Hi, welcome back to my YouTube channel Kavya Orianashiva. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಅಂಥ ಬೆಲ್ ಐಕಾನ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನು ಸಿಗುತ್ತೆ. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ನಾನು ಮುಡಿ ಕೊಡಿಸ್ಲಿಕ್ಕೆ ಹೋಗ್ತಾಯಿದ್ದೀನಿ ನಿಮ್ಮ ಮಗಳದು ಅಂತ ಹೇಳಿ. ನಾವು ಹೌದು, ನಾವು ನಂಜನಗೂಡಿಗೆ ಹೊಂಟು ಕರೆಕ್ಟಾಗಿ ಆರು ಗಂಟೆಗೆ ಹೊರಟ್ವು ನಂಜನಗೂಡಿಗೆ. ರಶ್ ಅಂದರೆ ಲೇಟಾಗಿ ಹೋದರೆ ರಶ್ ಆಗಿಬಿಡುತ್ತೆ ಅಂತೇಳಿ ಒರು ಮಾಡಿದ್ದು ಪಜೀತಿ ಒಂದಂತೂ ಅಲ್ಲ. ನಮಗೆ ಮುಡಿ ತೆಗ್ಸೋ ಅಷ್ಟೊತ್ತಿಗೆ ನಿಜವಾಗ್ಲೂ ನಮಗೆ ಸುಸ್ತಾಗೋಯ್ತು, ಅಷ್ಟು ನಮಗೆ ಹಿಂಸೆ ಕೊಟ್ಬಿಟ್ಲು ಓರು. ಹಾಗೆ ನೀವು ವೀಡಿಯೋ ನೋಡಿದ್ರೆ ನಿಜವಾಗ್ಲೂ ನಗಾಡ್ತೀರ, ಅಷ್ಟು ನಮಗೆ ಹಿಂಸೆ ಕೊಟ್ಟಿದ್ದಾಳೆ ಓರು.
ಚಿರು ಇಲ್ಲೇ ಇಲ್ಲೇ, ನಾನು ಇಲ್ಲಿ ಇಲ್ಲಿ ಇಲ್ಲಿ.
ಹಾಕಿದ್ದೀನಿ. ಹೊರಗೆ ಮುಡಿ ತೆಗ್ಸೋಣ ಅಂತ ಹೋದ್ವು, ಆದರೆ ಅವಳು ತುಂಬ ಅಂದರೆ ತುಂಬಾ ಹಠ ಮಾಡ್ತಿದ್ಲು. ನಮ್ಮದು ಹರಕೆ ಇತ್ತು ಅಂತೇಳಿ ಹರಕೆ ತೀರಿಸ್ಲಿಕ್ಕೆ ಅಂತ ಹೇಳಿ ಹೊರಟಿದ್ ಹೋದ್ವು ನಂಜನಗೂಡಿಗೆ. ಆದರೆ ಒರು ಮುಡಿ ತೆಗ್ಸ್ಲಿಕ್ಕೆ ತುಂಬ ಹಠ ಮಾಡಿದ್ಲು, ತುಂಬ ಅಂದರೆ ತುಂಬ ಹಠ ಮಾಡಿದ್ಲು. ಅವಳನ್ನು ಹಿಡಿಯೋಕ್ಕೆ ಆಗಲಿಲ್ಲ ನಮ್ಮ ಕೈಲಿ. ಮೂರು ಜನ ಹಿಡಿದ್ರು ಕೂಡ ಅವಳು ಅವಳ ಅಂದರೆ ಇದನ್ನು ನಿಲ್ಲಿಸ್ತಾ ಇಲ್ಲ ಅವಳ ಹಠನ. ಅಷ್ಟು ಅವಳು ಹಠ ಮಾಡಿದ್ದು ಇವತ್ತು. ಅದು ಯಾಕೋ ಕಾಣೆ, ಇದೇ ಫಸ್ಟ್ ಏನಲ್ಲ, ಯಾವಾಗಲೂ ಮುಡಿ ತೆಗಿಸ್ಬೇಕಾದ್ರೆ ಅವಳು ಅದೇ ಕೆಲಸ ಮಾಡೋದು. ಸಖತ್ತಾಗಿ ಹಠ ಮಾಡ್ತಾಳೆ ಊರು ಯಾವಾಗ್ಲೂ. ಹಾಗೂ ಇಂತೂ
ಇರಿ, ಒಂದ್ ಫೋಟೋ ತೆಗೆದು ಕಳಿಸ್ ತೋರಿಸ್ತೀನಿ ಅವಳಿಗೆ.
ಮಾಡಿದ್ರು ಪೂರ್ತ ಇಲ್ಲ ಅಲ್ಲಿ. ಇನ್ನೊಂದ್ಸಲ ಲಾಸ್ಟ್ ಕಣಮ್ಮ.
ಇನ್ನು ಕೊಡಕ್ಕೂ ಇಲ್ಲ ಬಿಡಿ ಎಲ್ಗೋವೆ. ಯಾಕ ಮಗನೇ ಇನ್ನೊಂದ್ ಸ್ವಲ್ಪ ತೆಗಿಸ್ಕೊಳವ, ಅಷ್ಟ್ ತೆಗಿಸ್ಕೋಬೇಕು, ಹಂಗೆ ಇರ್ಬಾರ್ದು. ಚೆನ್ನಾಗಿಲ್ಲ ನೋಡಲ್ಲಿ, ಚೆನ್ನಾಗಿಲ್ಲ. ಬಾ ಮಗನೇ, ಅಷ್ಟೇ ಅಷ್ಟು ತೆಗಿಸ್ಕೊಬಿಡು, ಹೋಗೋಣ ಮಾಮಿಗೆ ಹೋಗೋಣ ಬಾ. ಬಾ, ಫೋನ್ ಕೊಟ್ಟನು.
ಅಲ್ಲಿ ಫೋಟೋ ನೋಡಿ ಹೆಂಗ್ ಕಾಣಿಸ್ತಿದೆ.
ಓ, ನಮ್ಮ ಮಗೆ ಇವಾಗ ಕುದುರೆ ಮೇಲ್ ಕೂರ್ಸನ. ಕುದುರೆ ಮೇಲ್ ಕೂತ್ಕೋತೀಯವ?
ಹೇಗೋ ಕಷ್ಟಪಟ್ಟು ಮುಡಿ ಕೊಡಿಸಿದ್ದಾಯಿತು. ಆಮೇಲೆ ಕಪಿಲಾ ನದಿ ಹತ್ರ ಕರ್ಕೊಬಂದ್ವು, ಅವಳು ಸ್ನಾನ ಮಾಡಿಸಿದ್ವು. ಅಲ್ಲೂ ಕೂಡ ನಾನು ಮಾಡಲ್ಲ, ಚಳಿ ಆಯ್ತದೆ, ಶೀತ ಆಗೈತೆ ಅಂತ ಸಖತ್ ಇದು ಮಾಡ್ತಾಯಿದ್ಲು. ಮೂರು ಸಲ ನೀರೊಳಗಡೆ ಎಜ್ಜಿ ಮೇಲೆ ಎತ್ತಿದ್ವು ವರುನ. ಆಮೇಲೆ ಸರಿ ಅಂದ್ಕೊಂಡು ಅವಳನ್ನ ರೆಡಿ ಮಾಡಿದ್ದಾಯಿತು. ಇನ್ನು ಲೈಫ್ನಲ್ಲಿ ಯಾವತ್ತೂ ಮುಡಿ ಕೊಡಿಸ್ತೀನಿ ಅಂತಲೇ ಎಲ್ಲೂ ಹರಕೆ ಹೊತ್ಕೋಬಾರ್ದು, ಆ ರೀತಿ ಮಾಡಾಕ್ಬಿಟ್ಲು ವರು ಅಂತೂ. ನಿಜವಾಗ್ಲೂ ನನಗೇನೆ ಹಿಡಿಯೋಕ್ಕೆ ತುಂಬ ಕಷ್ಟ ಆಯಿತು. ಮೂರು ಜನ ಹಿಡಿದ್ರು ಕೂಡ ಅವಳು ನಮಗೆ ತುಂಬ ಇದು ತುಂಬ ಅಂದರೆ ತುಂಬಾ ನರಕ ಕೊಟ್ಬಿಟ್ಲು. ಫೈನಲಿ ಎಲ್ಲ ಆಯಿತು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಸ್ನಾನ ಮಾಡಿ ಎಷ್ಟೋ ಹೊತ್ತಾದಮೇಲೆ ಅವಳೇ ಫುಲ್ ಖುಷಿಯಾಗೋದ್ಲು. ಅಂದರೆ ನಾರ್ಮಲ್ ಇದ್ದು ಇರೋ ಥರನೇ ಆದ್ಲು, ನಾರ್ಮಲಿಗೆ ಬಂದಳು. ಅವಳ ಪಾಡಿಗಳು ಮಾತಾಡ್ಕೊಂಡು ಅವಳ ಪಾಡಿಗಳಿದ್ಲು. ಮಕ್ಕಳೇ ಅಷ್ಟು ಅನಿಸುತ್ತೆ, ಬಿಡ್ರೋ ನನ್ನ ಮುಡಿ ತೆಗಿಬೇಡಿ ಬಿಡ್ರೋ ಅಂತ ಬಡ್ಕೊಳ್ಳೋಳು, ಆ ತಾತಂಗೆಲ್ಲ ಬೈಯೋಳು. ಸ್ನಾನ ಮಾಡ್ಕೊಂಡು ಫೈನಲಿ ಬಂದ್ವು. ಹಣ್ಣು ಕಾಯಿ ತೊಗೊಂಡು ದೇವಸ್ಥಾನದ ಹತ್ರಕ್ಕೆ ಹೋಗೋಣ ಅಂತ ಹೋದ್ವು. ನಮ್ಮ ಕಿ ವರುಗೆ ಕಿವಿ ಸೋರ್ತಿತ್ತು, ಆವಾಗ ಹರಕೆ ಮಾಡ್ಕೊಂಡಿದ್ವು ನಾವು, ಕಿವಿ ಸೋರೋದು ನಿಂತೋದ್ರೆ ಬಂದು ನಿನಗೆ ಮುಡಿ ಕೊಡ್ತೀವಿ ಅಂತ ಯಾರೋ ನಮ್ಗೆ ಹೇಳಿದರು, ಈ ಥರ ಮುಡಿ ಕೊಟ್ಟರೆ ಕಿವಿ ಸೋರೋದು ನಿಂತೋಗುತ್ತೆ ಅಂತ ಹೇಳಿ. ಹಾಗಾಗಿ ಬಂದು ಹರಕೆ ತೀರ್ಸೋಣ ಅಂದ್ಕೊಂಡು ಬಂದ್ವು. ಒಟ್ಟಿನಲ್ಲಿ ಮುಡಿ ಕೊಡ್ಸೋಣ ಅಂದ್ಕೊಂಡು ಮುಡಿ ಕೊಡಿಸಿದ್ದು ಆಯಿತು, ಇವತ್ತು ಹರಕೆ ತೀರಿಸಿದ್ದು ಆಯಿತು. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಹೋಗಬೇಕು ಹೋಗಬೇಕು ಅಂತ ಹೇಳಿ, ಹೋಗೇ ಇರಲಿಲ್ಲ. ಇವತ್ತು ಹೆಂಗೋ ಆಯಿತು.
ಬಾ ನನ್ನ ಮಗನೇ ಎತ್ಕೊಂಡಿರ್ತಾನೆ ಒಂಗಳಿಗೆ ಅಮ್ಮ ಚೂರು ಫ್ರೀ ಆಗ್ಲಿ ಬಾ ಬಾ ನನ್ನ ರಾಜ ಬೇಡವಾ?
ಬರಕಲ್ಲ ಅದು.
ಕೈ ಮುಗ್ಗು
ಹ್ಮ್ ಹ್ಮ್ ಕೈ ಮುಕ್ಕು ಕೈ ಮುಕ್ಕು.
ಒಳಗಡೆ ಅಂತೂ ಈಗ ಅಂದರೆ ತುಂಬ ಜನ ರಶ್ ಇರಲಿಲ್ಲ ಒಳಗಡೆ, ಹಾಗಾಗಿ ಬೇಗ ದರ್ಶನ ಮುಗಿಸ್ಕೊಂಡು ಬೇಗ ಬಂದ್ವು ನಾವು.
ಎಲ್ಲಾನು ಹಾಕ್ ಬಂದ್ಬಿಟ್ಬಲ್ಲವ.
ತುಂಬ ಅಂದರೆ ತುಂಬಾ ಬೇಗ ಬಂದ್ವು. ಒಳಗಡೆ ಎಲ್ಲೂ ವಿಡಿಯೋ ಮಾಡೋ ಥರ ಇರಲಿಲ್ಲ. ನಾನು ಜಸ್ಟ್ ದೇವಸ್ಥಾನದ ಹತ್ರ ಒಳಗಡೆ ಫುಲ್ ಮಾಡಲಿಲ್ಲ, ಸ್ವಲ್ಪ ಹೊರಗಡೆ ಭಾಗದಲ್ಲಿರೋವಂಥದ್ದನ್ನ ನಾನು ವಿಡಿಯೋ ಮಾಡಿಕೊಂಡೆ. ನನಗೆ ಇವತ್ತು ಆರಾಮ ಅನ್ನಿಸ್ತು. ಪ್ರತಿ ಸಲ ಬಂದಾಗ ಕ್ಯೂ ಇರೋದು, ರಶ್ ಇರೋದು, ಬಟ್ ಇವತ್ತು ನಾವು ಐದು ಗಂಟೆ ರಾತ್ರಿಗೆ ಎದ್ದು ಹೋಗಿದ್ರಿಂದ ತುಂಬ ಆರಾಮ ಅನ್ನಿಸ್ತು. ಫೈನಲಾಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆಗೆ ಬಂದ್ವು ನಾವು, ನಾನು ನಮ್ಮೂರು. ಮತ್ತು ನನ್ನ ಕೂದಲು ಬೇಕು ಅಂತ ಅಳ್ತಾ ಇದ್ಲು. ತಲೆನ ನೋಡ್ಕೊಂಡು ನಾನು ತೋರಿಸ್ತಾ ಇದ್ದೆ ವೀಡಿಯೋದಲ್ಲಿ ನೋಡು ಅಂತ ಹೇಳಿ. ಅವಾಗ ತಲೆ ಎಲ್ಲನೂ ಮುಟ್ಕೊಂಡು ನನ್ನ ಕೂದಲು ಬೇಕು ಅಂತ ಅಳ್ತಾ ಇದ್ಲು ಅವರು. ಫೈನಲಾಗಿ
ಮಾತು ಕೇಳ.
ದೋಸೆ.
ನಂಗೆ ಸ್ವಲ್ಪ ದಾಸಿ ಬೇಕು ಕೊಡಿ.
ಅವಳು ದೋಸೆ, ಅವಳು ನನ್ನಲ್ಲೂ ದೋಸೆನೇ ಕೇಳ್ತಿದ್ಲಲ್ವಾ?
ಮತ್ತೆ
ಬಾ ಬಾ ಬಲ್ಲ
ಬಾ ಮಧ್ಯಕ್ಕೆ, ಮಧ್ಯಕ್ಕೆ ಬಾ.
ಬಾ ಬಾ ಇಲ್ಲಿಗೆ ಬಾ. ಕೊಳೆ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಮಧ್ಯಕ್ಕೆ.
ಬಾ ಕೊಳೆ.
ಬರೀ ತಗೊಳಿದ್ನ್ಯಾ, ಮೇಲ್ ಕುತ್ಕೋ ಬಾ.
ಅದೇ ಕೊಡು.
ಬಾ ಬಾ, ನಾನೇ ಕೊಡ್ತೀನಿ. ಚಟ್ನಿ ಚಟ್ನಿ ಉಡಿಸ್ತಾಳವ.
ಅಯ್ಯೋ, ಆವಂಗರೆ ಆವಂಗರೆ.
ಹಾ
ಬಾ
ಹಾ ತಿನ್ನು ತಿನ್ನು. Thank you.
ದೇವಸ್ಥಾನದ ಎಲ್ಲನೂ ಮುಗಿಸ್ಕೊಂಡು ತಿಂಡಿ ತಿನ್ನೋಣ ಅಂತ ಬಂದ್ವು ನಾವು.
ಆವಂಗಾಯ್ತಂತೆ ದೋಸೆ.
ತಿಂಡಿ ತಿಂದ್ವು. ಅವಳು ನನಗೆ ದೋಸೆ ಬೇಕು ದೋಸೆ ಬೇಕು ಅಂತ ಅಳ್ತಾ ಇದ್ಲು.
ಚೆನ್ನಾಗದ?
ಆ ಕಡೆಗೆ ಹಾಕೊಂಡ್ಬಿಡ್ತೇನೆ.
ಫಸ್ಟು ಇಡ್ಲಿ ಕೇಳಿದ್ಲು ಅಂತ ಇಡ್ಲಿ ಕೊಡಿಸಿದ್ವು, ಬಟ್ ನಂಗೆ ದೋಸೆನೇ ಬೇಕು ಅಂತ ಅಳ್ತಾ ಇದ್ಲು.
ತಿಂತೀನಿ.
ಅಲ್ಲಿಂದ ದೋಸೆ ತಿನ್ನಿಸ್ಕೊಂಡು ಅವಳು ಇಡ್ಲಿ ತಿನ್ನಿಸ್ಕೊಂಡು ದೋಸೆ ತರಿಸಿದ್ವು, ಬೇಡ ಅಂತ ರಿಟರ್ನ್ ಮಾಡಿದ್ಲು.
ಲೇ, ಇನ್ನೊಂದು ಹೇಳಿಲ್ವೇನೋ?
ಹಾಗಾಗಿ ಇಡ್ಲಿ ತಿನ್ನಿಸ್ಕೊಂಡು
ಇಷ್ಟೇನೋ ಹೇಳಿಲ್ವೇನೋ
ಇರು, ಬೇಕಾದ್ರೆ ತಗಸ್ಕೊಳ್ಳೋಣ
ಮತ್ತು ನಾವು ಅಲ್ಲಿಂದ
ನಿಮ್ಗೆ?
ಅಷ್ಟೇ. ದೋಸೆ.
ಬಂದು ಸೀದಾ ಮೈಸೂರಿಗೆ ಬಂದವು. ಮೈಸೂರಿಂದ ನಾವು ಸೀದಾ ಬಂದಿದ್ದೆ ಸುಖವನಕ್ಕೆ ಬಂದವು. ಅಲ್ಲಿ ಹೊರಗೆ ಆಂಜನೇಯ ಸ್ವಾಮಿ ಹತ್ರ ಒಂದು ದಾರ ತೊಗೊಂಡು ದಾರ ಕಟ್ಟಿಸ್ಕೊಂಡ್ವು. ಎಲ್ಲಂದ್ರೆಲ್ಲೂ ಕೂಡ ಈಗ ವೀಡಿಯೋ ಮಾಡೋ ಥರ ಇಲ್ಲ, ಬಟ್ ನಾನಂತೂ ಸ್ವಲ್ಪ ಕದ್ದು ಮುಚ್ಚಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆಮೇಲೆ ಅವಳಿಗೆ ಹಕ್ಕಿಗಳನ್ನ ಅಂದರೆ ಗಿಳಿಗಳು ಡಿಫ್ ಡಿಫ್ರೆಂಟ್ ಆದ ಟೈಪ್ ಪಕ್ಷಿಗಳಿಟ್ಟಿದ್ದಾರಲ್ಲ, ಅದನ್ನು ತೋರಿಸೋಣ ಅಂತ ಹೇಳಿ ಒಳಗಡೆ ಹೋದ್ವು. ಒಳಗಡೆ ಕ್ಯಾಮ್ರಾ ಅಲೋವ್ ಇರಲಿಲ್ಲ. ಜಸ್ಟ್ ಎಷ್ಟಾಗುತ್ತೆ ಅಷ್ಟನ್ನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಇದು ನನ್ನ ನಂಜನಗೂಡಿನ ಟ್ರಿಪ್ ಆಗಿತ್ತು. ಇನ್ನು ಯಾರೆಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಷನು ಸಿಗುತ್ತೆ. ಇನ್ನೂ ಇದನ್ನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಅಂದರೆ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರೆಲ್ಲ ಮೈಸೂರಿಗೆ ಹೋಗ್ತೀರಾ ಅವ್ರೊಂದ್ಸಲ ಈ ವನನ ವಿಸಿಟ್ ಮಾಡಿಬಿಟ್ಟು ಬನ್ನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಇನ್ನೂ ಯಾರೆಲ್ಲ ಹೋಗಿ ನೋಡಿಲ್ಲ, ಒಂದು ಸಲ ಹೋಗಿ ನೋಡಿ, ಸಖತ್ತಾಗಿದೆ ಮಾತ್ರ. ಗಿಳಿಗಳಂತೂ ಡಿಫ್ ಡಿಫ್ರೆಂಟಾಗಿರೋ ಪಕ್ಷಿಗಳು, ಗಿಳಿಗಳನ್ನ ಇಟ್ಟಿದ್ದಾರೆ. ನಮ್ಮೂರಂತೂ ಫುಲ್ ಖುಷಿ ಮಾ ಆದ್ಲು, ಫುಲ್ ಎಂಜಾಯ್ ಮಾಡಿದ್ದಾಳೆ ಇವತ್ತು. ವಿಡಿಯೋ ಮಾಡೋ ಥರ ಇದ್ದಿದ್ರೆ ನಾನು ಖಂಡಿತ ವಿಡಿಯೋ ಮಾಡ್ತಿದ್ದೆ, ಬಟ್ ವಿಡಿಯೋ ಮಾಡೋ ಥರ.